ಬಂಧುಗಳೇ ನಮಸ್ಕಾರ. ನಾ ಬೆಳಗಾವಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹನುಮಂತ ಮಡಿವಾಳ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ಕೂಲಗೋಡು ಪೊಲೀಸ್ ಸ್ಟೇಷನ್ದಲ್ಲಿ ಇದ್ದೀವಿ. ಇವತ್ತು ಈ ಮೂಡಲಗಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೂಲಗೋಡು ಪೊಲೀಸ್ ಸ್ಟೇಷನ್ದಲ್ಲಿ ಕೊಪ್ಪದ ಅನ್ನತಕ್ಕಂಥ ASI ಅವರು ಯಾವುದೇ ರೀತಿ ಯೂನಿಫಾರ್ಮ್ ಹಾಕ್ತೇನೆ, ನೇಮ್ ಪ್ಲೇಟ್ ಹಾಕ್ತೇನೆ, ಒಂದು ಗುಂಡಾ ವರ್ತನೆ ತೋರಿಸ್ತಾ ಇದ್ದಾರೆ. ಕುಡಿದು ಬಿಟ್ಟಿದ್ದಾರೆ ಅಂತ 100ಕ್ಕೆ 100 ಅನಿಸ್ತಾ ಇದೆ. ಬೆಳಗಾವಿ SP ಅವರು ಇವರನ್ನ ಕೂಡಲೇ ಯಾವುದಾದ್ರೂ ಒಂದು ಸರ್ಕಾರಿ ಹಾಸ್ಪಿಟ್ಲ್ಗೆ ಕರೆದುಕೊಂಡು ಹೋಗಿ ಇವರನ್ನ ಕುಡಿದಿದ್ದಾರೋ ಇಲ್ವೋ ಮತ್ತು ಡ್ಯೂಟಿಯಲ್ಲಿ ಇಲ್ಲಿ ಒಳಗೆ ಬಂದು ಸ್ಟೇಷನಲ್ಲಿ ಕೂತ್ಕೊಂಡು ಅವಾಶಬ್ದಗಳಿಂದ ನಮ್ಮ ಸಾಮಾನ್ಯ ನಾಗರಿಕರಿಗೆ ಯಾವ ರೀತಿ ವರ್ತನೆ ಮಾಡ್ತಾರೋ ಗೊತ್ತಿಲ್ಲ. ನಮಗೆ ಮಾತ್ರ ಬೋಸಡಿ ಮಗನ ಎಲ್ಲಾರು ಮಾತಾಡಿಲ್ಲ. ಆ ಅಪ್ಪನಿಗೆ ಅವ ಅಪ್ಪಗ ಹುಟ್ಟಿರ್ಬೇಕು, ಉಳ್ದನವ್ರೇನು ಬೋಸಡಿ ಹುಟ್ಟಿರೋ ಯಾವಲ್ಲ ಗೊತ್ತಿಲ್ಲ. ಇವ ಅಪ್ಪ ಹುಟ್ಟಿದ ಮಗ ಇದ್ದಂಗೆ ಕಾಣ್ತಾನ. ಉಳ್ದನವ್ರು ಎಲ್ಲ ಕರ್ನಾಟಕ ಜನರೇನ ಕೆಟ್ಟ ಕೆಟ್ಟದಾಗ ಹುಟ್ಟಿದಂಗೆ ಅಂತ ಕಾಣ್ತಾರೆ. ಯಾಕಂದ್ರೆ ಒಂದು ಮೇಲಿರ್ತಕ್ಕಂಥ ಒಂದು ಅಧಿಕಾರದ ಮದ ನೆತ್ತಿಗೆ ಏರಿದ್ರೆ ಈ ಥರ ಮಾತಾಡಕ್ಕೆ ಹಚ್ಚುತ್ತೆ ಅಂತ ಅನ್ಸುತ್ತೆ. ಇಂಥ ಕೊಪ್ಪದಡ್ತಕ್ಕಂಥ ವ್ಯಕ್ತಿಯನ್ನ ಈ ಕೆಟ್ಟ ಕೆಟ್ಟದಾಗಿ ಸಾರ್ವಜನಿಕರು ಬೇಯ್ತಿರ್ತಕ್ಕಂಥ ಈ ASI ಕೊಪ್ಪದ ಇವರನ್ನ ಬೆಳಗಾವಿ SP ಅವರು ಕೂಡಲೇ ಸರ್ಕಾರಿ ಹಾಸ್ಪಿಟಲ್ಗೆ ಇವರನ್ನ ಅಡ್ಮಿಟ್ ಮಾಡಿ ಕುಡಿದಿದ್ದಾರೋ ಆಲ್ಕೋಹಾಲ್ ಇವರು ಶರೀರದಲ್ಲಿ ಎಷ್ಟು ಪರ್ಸೆಂಟ್ ದಾಖಲಾಗಿದೆ ಅಂತ ಅದನ್ನು ಟೆಸ್ಟ್ ಮಾಡಿಸ್ಬಿಟ್ಟು ಆಮೇಲೆ ಆದೇಶ ಹೊರಡಿಸ್ಲಿ. ನಾವು ಬೈದಿರ್ತಕ್ಕಂಥ ವಿಡಿಯೋನ ನಾವು ಸಾಕ್ಷಿ ಸಮೇತ ಇವತ್ತು ಕೊಡ್ತಾ ಇದ್ದೀವಿ. ಇವತ್ತು ನಾವು ನಮ್ಮ ಸಿಂಧೂರು ತೆಗ್ಗಿಯವರಲ್ಲಿ ನಾವಾಗಲಿ ಇವತ್ತು ಅಕ್ಕವ್ರಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ನಾವು ಇವತ್ತು ಕೂಲಗೋಡು ಸ್ಟೇಷನ್ಗೆ ಬಂದರೆ ಯಾವುದೇ ರೀತಿ ಕಂಪ್ಲೇಂಟನ್ನು ಸ್ವೀಕಾರ ಮಾಡದೇನೆ ಅನ್ಯಾಯ ಎಸಗುತ್ತಾ ಇದ್ದಾರೆ. ಇದು ಒಂಥರ ಯಾವ ರೀತಿಯ ನಿರ್ಮಾಣ ಆಗಿದೆಪ್ಪ ಅಂದ್ರೆ ಇಲ್ಲಿ ಗುಂಡಾ ವರ್ತನೆ ತೋರಿಸೋ ಒಂದು ಸ್ಟೇಷನ್ ತರ ಒಂದು ನಿರ್ಮಾಣ ಆಗಿದೆ. ಬಂದವರಿಗೆ ಕಿಮ್ಮತ್ತಿಲ್ಲ, ಸರಿಯಾಗಿ ಮಾತಾಡೋ ಸೌಜನ್ಯ ಗೊತ್ತಿಲ್ಲ. ಈ ರೀತಿ ಮಾಡ್ತಾ ಇರ್ತಕ್ಕಂಥ ಕೊಪ್ಪದಂತಕ್ಕಂಥ ASI ಅವರನ್ನ ಎಷ್ಟು ಜನರ ರಕ್ತ ಹಿಂಡಿರಬಾರ್ದು, ಎಷ್ಟು ಜನರ ರಕ್ತವನ್ನು ಹೀರಿ ಹೀರಿ ಆ ಯಪ್ಪ ಆಸ್ತಿ ಮಾಡಿರಬಾರ್ದು. ಮತ್ತು ಈತನ ಮೇಲೆ ಲೋಕಾಯುಕ್ತ ಕಂಪ್ಲೇಂಟ್ ಕೂಡ ಒಂದು ಮಾಡ್ಬೇಕಾಗತ್ತೆ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹಾಗೇನೆ ಇಲ್ಲಿ ನಾನು ಇಲ್ಲಿ ಅಕ್ಕವ್ರನ್ನ ಸಹಿತ ಕೇಳ್ತಾ ಇದ್ದೀನಿ. ಅಕ್ಕವ್ರು ನೀವು ಒಂದು ಸ್ವಲ್ಪ ಹೇಳ್ರಿ, ಏನೇನು ನಡೀತು ಏನೇನು ವಿಷಯ ಎಲ್ಲ ನೀವು ಒಂದು ಸ್ವಲ್ಪ ಹೇಳ್ರಿ.
2 ವರ್ಷದಿಂದ 12ನೇ.
ಹೇಳ್ರಿ, ಎಷ್ಟನೇ ವರ್ಷ?
12 ವರ್ಷದಿಂದ ರೀ, 12 ವರ್ಷದಿಂದ ಈಗಾಗಲೇ ಒಮ್ಮೆ ಕಟ್ಟ್ಯಾರ್ರಿ ಈಗ ರೀ.
ಹ್ಞೂ ರೀ,
ಕಟ್ಟಿ ಈಗ ನಮ್ಮ ಜಾಗ ಐತಿಪ್ಪ, ಇದನ್ನ ಇದೆಲ್ಲ ಕೋರ್ಟ್ನ್ಯಾಗ ಐತಿ, ಇದೆಲ್ಲ ಇದರ ಆದ್ಮೇಲೆ ನೀವು ಕಟ್ಕೋರಿ ಅಂದ್ರೆ ಅವ್ರು ಬಂದ್ ಹಿಡಿದ್ರೆ ಬಂದ್ ಇಡಾಕ್ತಾರ ಸರ್.
ಬಂದ್ ಇಡಾಕ್ ತಯಾರಿಲ್ರಿ.
ಹ್ಞೂ ರೀ.
ಮತ್ತೀಗ ಅವ್ರು ಯಾವ ರೀತಿ ವರ್ತನೆ ತೋರ್ಸಿರ್ ನೋಡ್ರಿಲ್ರಿ ನಾವು ASI Koppa.
ನಾಳೆ ನೀವು ಹ್ಞೂ ರೀ, ಎತ್ತಾಗಾರ ಮಾತಾಡ್ತಾರ್ರಿ. ನಿಮ್ಮನ್ನ ಯಾಕೆ ಕರ್ಕೊಂಬಂದೇವು ಅಂದ್ರೆ ನಮ್ಗೆ ಗೊತ್ತಿಲ್ಲದಕ್ಕಾಗಿ ನಿಮ್ಮನ್ನ ಕರ್ಕೊಂಬಂದೀವ್ರಿ.
ಹಾಂ ಹಾಂ ಹೌದ್ರಿ,
ನಮ್ಮ ಸಲುವಾಗಿ ನೀವು ಬೇಸ್ಕೋಬೇಕ್ರಿ. ಇವ್ರು ನಮಗೆ ಹೆಂಗೆ ಮಾತಾಡಬಾರ್ದ್ರಿ ಇವ್ರು ಸರ.
ಹ್ಞೂ ರೀ, ಬರೋಬ್ಬರಿ. ಈಗ ನೋಡ್ರಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನು ಅಕ್ಕವ್ರು ಸಂಪರ್ಕ ಮಾಡಿದಾಗ ಇಲ್ಲಿ ಸ್ಟೇಷನ್ದಲ್ಲಿ ಅಲ್ಲಿ ಆ ಯಾದವಾಡ PDO ಆಗಲಿ ಇಂಥ ಒಂದು ಭ್ರಷ್ಟಾಚಾರ ಮಾಡಿರುವಂಥ ಒಂದು ವಿಷಯ ಬೆಳಕಿಗೆ ಬಂದ ತಕ್ಷಣ ಈ ಕಣ್ಣು ಕಾದಿರ್ತಕ್ಕಂಥ ಅಜ್ಜಿಯವರು ಕೂಡ ಇದ್ದಾರೆ ಇಲ್ಲಿ.
ನಮ್ಮಂಥವ್ರಿಗೆ ಏನು ಕಿಮ್ಮತ್ತನೇ ಇಲ್ಲಲ್ರಿ ಸರ. ಇವ್ರು ಬಂದ್ರ ಹೇಳ್ರಿ, ಇಂಥ ವಯಸ್ಸಾದ ಮುದುಕಿನ ಕರ್ಕೊಂಬಂದೇನ್ರಿ. ಯಾರು ಇಲ್ರಿ ನಮಗ.
ಇಲ್ಲಿ ಯಾವುದೇ ರೀತಿ ಒಂದು ನ್ಯಾಯ ಸಿಗೋದು ಅಂತೂ ಕರ್ನಾಟಕದಾದ್ಯಂತ ದೇಶಾದ್ಯಂತ ಆಡಳಿತ ಹೇಗಿದೆ ಪರ ಭ್ರಷ್ಟಾಚಾರದಿಂದ ತುಂಬಿ ತುಳುಕ್ತಾ ಇದೆ. ಭ್ರಷ್ಟಾಚಾರ ಅಂದ್ರೆ ಪ್ರತಿಯೊಂದು ಕಡೆನ ಹಣ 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 ಹಣ. ಯಾಕಂದ್ರೆ ತಿಂಗಳ ಪೇಮೆಂಟ್ ಕೊಟ್ಟರೆ ಪೇಮೆಂಟ್ ಸಾಲಂಗಿಲ್ಲ. ಯಾಕೆ ಸಾಲಂಗಿಲ್ಲಪ್ಪ ಅಂದ್ರೆ ಮನೇಲಿ ಹೆಂಡ್ರು ಮಕ್ಕಳು ಸೋಕಿ ಮಾಡಬೇಕು, ಕೆಟ್ಟ ಕೆಟ್ಟದಾಗಿ ಮಾತಾಡಕ್ಕೆ ಅವಕಾಶ ಇರಬೇಕು, ಎಲ್ಲರೂ ಬೇಸ್ಕೋಬೇಕು.
ಎಲ್ಲಿ ಹಾಂ ಎಲ್ಲಾರ ಇಂಥವ್ರು ಎಲ್ಲಿ ಹಾಕ್ಬೇಕ್ರಿ ನಾವು?
ಇವ್ರೇನು ಸರ್ವಾಧಿಕಾರಿಗಳು ಅನ್ಕೊಂಡಿದಾರೋ ಗೊತ್ತಿಲ್ಲ. ಅಂಬೇಡ್ಕರ್ ಸರ್ ಅವ್ರು ಬರೆದಿರ್ತಕ್ಕಂಥ ಕಾನೂನಿನ ವ್ಯಾಪ್ತಿಯಲ್ಲಿ ಇವ್ರು ನಡೀತಾ ಇಲ್ಲ. ಯಾಕೆ ನಡೀತಾ ಇಲ್ಲಪ್ಪ ಅಂದ್ರೆ ಮೈ ಮೇಲೆ ಹಾಕಿರ್ತಕ್ಕಂಥ ಒಂದು ವರದಿ, ಆ ಡ್ರೆಸ್ನ ಹಾಕಿಕೊಂಡು ಇವತ್ತು ಸಾಮಾನ್ಯ ಜನರಿಗೆ ಈ ರೀತಿ ವರ್ತನೆ ಮಾಡೋದು ಮತ್ತು ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಒಂದು ಒಳ್ಳೆ ರೀತಿ ಸೌಜನ್ಯ ವರ್ತನೆ ಮಾಡೋದು ಕೂಡ ಗೊತ್ತಿಲ್ಲ ಈ ಅಪ್ಪನಿಗೆ. ಇಂಥ ಸಮಾಜದಲ್ಲಿ, ಇಂಥ ರಾಜ್ಯದಲ್ಲಿ ನಾವು ಇದೀವಪ್ಪ ಅಂದ್ರೆ, ಈ 21, 22ನೇ ಶತಮಾನದಲ್ಲಿ ನಾವು ಇದೀವಪ್ಪ ಅಂದ್ರೆ ಶೋಚನೀಯ ಸ್ಥಿತಿ. ಈ ಭ್ರಷ್ಟಾಚಾರ ಖತಮ್ ಆಗಬೇಕಪ್ಪ ಅಂತಂದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಧಿಕಾರಕ್ಕೆ ಬಂದಾಗ ಮಾತ್ರ ಸಾಧ್ಯ ಅನ್ಸುತ್ತಪ್ಪ ಅಂತ ನನ್ನ ಅನಿಸಿಕೆ. ಕರ್ನಾಟಕ ಜನರಲ್ಲಿ ಕೈ ಮುಗಿದು ಏನು ಕೇಳ್ಕೊತಾ ಇದೀನಪ್ಪ ಅಂತಂದ್ರೆ, ಎಲ್ಲೇ ನಿಮಗೆ ಯಾರು ದುರ್ವರ್ತನೆ ಪೊಲೀಸರಿಗೆ ಗಿಲೀಸರು ಏನಾರು ಮಾತಾಡಿದ್ರೆ ಕರೆ ಯಾರ ತಕ್ಷಣ ವಿಡಿಯೋ ಮಾಡ್ರಿ, SP ಅವ್ರಿಗೆ ಕಂಪ್ಲೇಂಟು ಮಾಡ್ರಿ. ನಾವು ಇವತ್ತು ಅದೇ ಕೆಲಸ ಮಾಡ್ತಾ ಇದೀವಿ. ಕೊಪ್ಪದಂತಕ್ಕಂಥ ASI ಅವರನ್ನ ಅವರು ಆಲ್ಕೋಹಾಲ್ ಕುಡ್ದಿದ್ದಾರೆ ಅಂತ ಅನಿಸ್ತಾ ಇದೆ. ಕುಡಿದು ಬಿಟ್ಟು ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಬಂದು ಇವತ್ತು ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಒಂಥರ ಗುಂಡಾ ವರ್ತನೆ ತೋರಿಸೋದು, ಈ ರೀತಿ ಮಾಡ್ತಕ್ಕಂಥ ASI ಅವರನ್ನ ಕೂಡಲೇ ಬೆಳಗಾವಿ SP ಅವರು ಅಮಾನತ್ ಮಾಡ್ಬೇಕಂತ ಕೈ ಮುಗಿದು ನಾವು ಅವ್ರನ್ನ ಕೇಳ್ಕೊತಾ ಇದೀವಿ, ರಿಕ್ವೆಸ್ಟ್ ಕೂಡ ಮಾಡ್ಕೋತಾ ಇದೀವಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಹೇಳ್ರಿ ನೀವು ಸಿಂಧೂರ್ತಿಗೆ ಅವ್ರು ಹೇಳ್ದಿದ್ರಿ.
ನಮಸ್ಕಾರ. ಏನಪ್ಪ ಅಂದ್ರೆ ನಾನು ಸಿಂಧೂರ್ ತೆಗಿ ಅಂತ. ಇಲ್ಲಿ 12 ವರ್ಷದಿಂದ ಈ ಅಮ್ಮ ಕಂಪ್ಲೀಟ್ ಕೊಟ್ಟಿರ್ತಾಳ. ಕಂಪ್ಲೀಟ್ ಕೊಟ್ಟರು ಸಹಿತ ಏನಾಗಿತ್ತು ಅಂತಂದ್ರ ಅಲ್ಲಿ ನಾಲಾಯಕ, ಭ್ರಷ್ಟ, ನೀಚ, ಅಯೋಗ್ಯ PDOಗಳು, ಸೆಕ್ರೆಟರಿಗಳು ಏನ್ ಮಾಡಿರ್ತಾರಪ್ಪ ಅಂತಂದ್ರ ಇವರು ಪಾಳೆ ತುಂಬಿದ್ದು ರಿಸಿಪ್ಟ್ ಇರ್ತದ, ಇವ್ರ ಹೆಸರಲ್ಲಿ ಎಲ್ಲ ದಾಖಲಾತಿ ಸಹಿತ ಇದ್ರು ಇವ್ರ ಜಾಗ ಇನ್ನು ಮಣ್ಣು ಎಲ್ಲಿ ತೋರ್ಸಾತಿಲ್ಲ. ಖಾಲಿ ಇದ್ದ ಜಾಗನ ಈಗ ನಿಮ್ಮದತ್ತೆ ಇನ್ಕುಮೆಂಟ್ ಅನ್ಕೋತ ಬಂದ್ರು. ಈಗ ಹೊಳ್ಳಿ ಅದ ಜಾಗದಾಗ ಕಟ್ಟಡ ಕಟ್ಟಾಕತ್ತಾನ. ಈಗ ಏನತ್ತಾರು ಇಲ್ಲಿ ಇಲ್ಲ ನಮ್ಮ ಜಾಗದಾಗ ಕಟ್ಟಡ ಕಟ್ಟಾತಾರ ಅಂತೇಳಿ ಇಲ್ಲಿ ಕಂಪ್ಲೀಟ್ ಕೊಟ್ರ ನೋಡಮ್ಮ ಅದು ಯಾರ ಜಾಗದಾಗ ಐತಿ ಉತ್ತಾರ ಪರಿಶೀಲನೆ ಮಾಡ್ತು ಮಾಡ್ಕಿಶನ್ ನಿಮ್ಗೆ ನ್ಯಾಯ ಒದಗಿಸ್ಕೊಡ್ತೋತಾರ ಇಲ್ಲಿ ಪೊಲೀಸ್ ಇಲಾಖೆ ಅವರು. ಏನಪ್ಪಾ ಅಂತಂದ್ರ 112 ಕಾಲ್ ಮಾಡಿದ್ವಿ, ಅಲ್ಲಿ ಕಟ್ಟಡ ನಿಲ್ಸಕ್ ಆಗ್ತಾ ಇಲ್ಲ. ಅದೇ ಏನ್ ಕೋರ್ಟ್ದಿಂದ ಪರ್ಮಿಷನ್ ತಂದು ಕಟ್ಟಡ ಕಟ್ಟಾತಾನೋ ಅಥವಾ PDO ಏನಾದ್ರು ಕಟ್ಟಡ ಕಟ್ಟಲಿಕ್ಕೆ ಏನಾದ್ರು ಅನುಮತಿ ಕೊಟ್ಟು ಕಟ್ಟಡ ಕಟ್ಟದ. ದಯಮಾಡಿ ಇಂಥ ಭ್ರಷ್ಟ ನೀಚ ಅಯೋಗ್ಯ PDOಗಳಾಗ್ಲಿ, ಯಾವುದೇ ಪೊಲೀಸ್ ಡಿಪಾರ್ಟ್ಮೆಂಟ್ ಇಲಾಖೆ ಆಗಲಿ, ಯಾವ್ದೇ ಆಗ್ಲಿ ಅಂತ ಮಾಡಿದವ್ರಿಗೆ ತಕ್ಕ ಪಾಠ ಕಲ್ಸೋರಿಗೆ, ಶಿಕ್ಷೆ ಕೊಡೋರಿಗೆ KRS ಆಗಲಿ ನಾವು ಬಿಡಂಗಿಲ್ಲ ಅಂತೇಳಿ ಈ ಮುಖಾಂತರ ನಾ ಎಚ್ಚರಿಕೆ ಕೊಡ್ತೇನೆ. ನಮಸ್ಕಾರ.
ನಮಗೂ ನ್ಯಾಯ ಬೇಕ್ರಿ, ನಮ್ ಜಾಗ ನನಗ್ ಬೇಕ್ರಿ.
ನ್ಯಾಯ ಬೇಕು, ಜಗ ಬೇಕು.
ಹಾ, ನಮ್ಮ ಹಿಂದ್ ಯಾರ ಮಂದಿ ಇಲ್ರಿ, ರೊಕ್ಕ ಇಲ್ರಿ.
ಹಾ,
ನಮಗೆಲ್ಲ ಈ ವಯಸ್ಸಾದ ಅಜ್ಜಿ ಕರ್ಕೊಂಡ್ ನಾವೆಲ್ಲ ಸಣ್ಣ ಸಣ್ಣ ಮಕ್ಳು ಬಿಟ್ಟು ಈ ನಮ್ನಿ ನಾ ತಿರ್ಗಾಡತ್ತನ್ರಿ. ನಿನ್ನಿಂದ ಆತ್ರಿ. ಈ ನಮ್ನಿ ಮಾಡಿದ್ರ
ಗುಂಡಾ ಪೊಲೀಸ್ನನ್ನ, ಕೊಪ್ಪದಂತಕ್ಕಂಥ ಗುಂಡಾ ಪೊಲೀಸ್ನನ್ನ ತಕ್ಷಣ ಅಮಾನತ್ ಮಾಡಬೇಕು. SP ಅವರೇ, ಆಲ್ಕೋಹಾಲ್ ಕುಡ್ದಿದ್ದಾನೆ ಅಂತ ನನಗೆ ಅನಿಸ್ತಾ ಇದೆ. ದಯವಿಟ್ಟು ಸರ್ಕಾರಿ ದವಾಖಾನೆಯಲ್ಲಿ ಇದನ್ನ ಟೆಸ್ಟ್ ಮಾಡಿಸಿ ಅಮಾನತ್ ಮಾಡ್ರಿ. ಇಲ್ಲಾರ ನಾವು ಲೋಕಾಯುಕ್ತ SP ಅವ್ರ ನಿಮ್ಮ ಜೊತೆ ನಿಮ್ಮ ಹತ್ರ ಸರ್ ಬರ್ತಾ ಇದ್ದೀವಿ,
ಇವತ್ತಿನ
ಕೆಟ್ಟಾಗರ ವರ್ತನೆ ಮಾಡ್ತಾನ್ರಿ.
ಕಂಪ್ಲೇಂಟು ಮಾಡ್ತೀವಿ. ನೋಡಿ, ಲೋಕಾಯುಕ್ತರ ಸರ್ ಹತ್ರ ನಾವು ಬರ್ತೀವಿ. ನಾವು ಯಾವುದಕ್ಕೆ ಜಗ್ಗಲ್ಲ ಬಗ್ಗಲ್ಲ. KRS ಪಕ್ಷದವರು ಭ್ರಷ್ಟಾಚಾರ ನಿರ್ಮೂಲನೆ ಮಾಡೋ ನಿಟ್ಟಿನಲ್ಲಿ ನಾವು ಒಂದು ಹೆಜ್ಜೆ ಮುಂದಿರ್ತೀವಿ. ನಾವೇನಾದ್ರು ತಪ್ಪು ತಸ್ಥರಾಗಿದ್ರೆ ನಮ್ಮ ಮೇಲೆ ಖಂಡಿತ ಕೇಸ್ ಹಾಕಿ ನಾವು ಕಾನೂನಿಗೆ ಶರಣಾಗ್ತೀವಿ, ತಲೆಬಾಗ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತಾ. ರವಿ ಕೃಷ್ಣಾರೆಡ್ಡಿ ಅವರಿಗೆ, SS ಲಿಂಗೇಗೌಡರಿಗೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಬಸವಣ್ಣ ಕಲ್ಯಾಣ ಕರ್ನಾಟಕ ನಮಸ್ಕಾರ ಬಂಧುಗಳೇ.
ಜಯವಾಗಲಿ, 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 ನಿರ್ಮಾಣವಾಗಲಿ.
ನಮಸ್ಕಾರ.